ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. Payana with Prabhakar. ಬನ್ನಿ ಸ್ನೇಹಿತರೆ, ಈ ದಿನ ಶ್ರೀರಂಗಂ ಶ್ರೀ ರಂಗನಾಥ ಸ್ವಾಮಿಯ ದರ್ಶನ ಮಾಡೋಣ ಮತ್ತು ಪಂಚಭೂತಗಳಲ್ಲಿ ಒಂದಾದ ಜಲಲಿಂಗೇಶ್ವರ ಜಂಬುಕೇಶ್ವರ ದೇವರ ದರ್ಶನ ಮಾಡೋಣ. ಈ ದೇವಸ್ಥಾನ ಶ್ರೀರಂಗಂ ದೇವಸ್ಥಾನದಿಂದ 1-1.5 ಕಿಲೋಮೀಟರ್ ದೂರದಲ್ಲಿದೆ. ಆ ದೇವಸ್ಥಾನಕ್ಕೆ ಯಾವ ರೀತಿ ಹೋಗೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ, ಬನ್ನಿ. ಈ ದೇವಸ್ಥಾನ ಇರೋದು ತಮಿಳುನಾಡು ತಿರುಚಾರಪಳ್ಳಿ ಅಥವಾ ತಿರುಚಿ ಅಂತ ಹೇಳ್ಬಿಟ್ಟು ಕರೀತಾರೆ, ಆ ಸಿಟಿಲಿದೆ. ನಮ್ಮ ಕರ್ನಾಟಕದಿಂದ ಹೋಗಬೇಕು ಅಂತ ಹೇಳಿದ್ರೆ ನಮಗೆ ಕರ್ನಾಟಕದಿಂದ KSRTC bus ವ್ಯವಸ್ಥೆ ಮತ್ತು ಟ್ರೈನ್ ವ್ಯವಸ್ಥೆ ಎರಡೂ ಕೂಡ ಇದೆ. ನಾವು ಟ್ರೈನಲ್ಲಿ ಹೋಗಬೇಕು ಅಂತ ಹೇಳಿದ್ರೆ ಮೈಲಾಡುದೊರೈ ಎಕ್ಸ್ಪ್ರೆಸ್ ಪ್ರತಿದಿನ ಇರುತ್ತೆ. ರಾತ್ರಿ 7 ಗಂಟೆಗೆ ಇಲ್ಲಿಂದ ಬೆಂಗಳೂರಿಂದ ಹೊರಡುತ್ತೆ. ಅಲ್ಲಿಗೆ ತಿರುಚಾರಪಳ್ಳಿ ತಿರುಚಿ 4 ಗಂಟೆಗೆ ರೀಚ್ ಆಗುತ್ತೆ. ಇನ್ ಕೇಸ್ ನಾವೇನಾದರೂ ಬಸ್ಸಲ್ಲಿ ಹೋಗಿದ್ದರೆ ಬಸ್ ಸ್ಟ್ಯಾಂಡ್ ಹೊರಗಡೆ ನಮಗೆ ಬಸ್ ಸಿಗುತ್ತೆ, ಸಿಟಿ ಬಸ್ಸು. ಬಸ್ ನಂಬರ್ 1 ಇಲ್ಲಿಂದ 11 ರೂಪಾಯಿ ಚಾರ್ಜ್ ಆಗುತ್ತೆ. ಟ್ರೈನಲ್ಲಿ ಹೋದ್ವಿ ಅಂತ ಹೇಳಿದ್ರೆ ರೈಲ್ವೆ ಸ್ಟೇಷನ್ನ ದೇವಸ್ಥಾನ ತುಂಬ ಹತ್ರ ಆಗುತ್ತೆ. ಅಲ್ಲಿಂದ ನಾವು ಆಟೋದಲ್ಲಿ ಹೋಗ್ಬೋದು. ನಾವು ದೇವಸ್ಥಾನದ ಹತ್ರ ರೀಚ್ ಆಗಿದ ತಕ್ಷಣ ನಮಗೆ ಈ ಥರ ಟೂರಿಸ್ಟ್ ಹೋಮ್ಗಳು ತುಂಬ ಇದೆ. ಅಲ್ಲಿ ರೂಮ್ ಕೂಡ ಸಿಗುತ್ತೆ. ನಾವು ರೂಮ್ ಬೇಕಂದ್ರೂ ತೊಗೊಂಡು ನಾವು ಅಲ್ಲಿ ಆಲ್ಟ್ ಆಗ್ಬೋದು ನೈಟ್ ಟೈಮು. ಇನ್ ಕೇಸ್ ನಾವು ಬೆಳಗ್ಗೆ ಹೋಗಿದ್ದೀವಿ ಅಂತ ಹೇಳಿದ್ರೆ ನಾವು ಅಲ್ಲಿ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿಕೊಂಡು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ಬೋದು. ಒಬ್ಬರಿಗೆ 50 ರೂಪಾಯಿ ಚಾರ್ಜ್ ಮಾಡ್ತಾರೆ. ಫ್ಯಾಮಿಲಿ ಕೂಡ ಹೋಗ್ಬೋದು. ತುಂಬ ನೀಟ್ನೆಸ್ಸಾಗಿ ಮೈಂಟೈನ್ ಮಾಡಿದ್ದಾರೆ. ಒಂದು ಕಡೆ ಮಾತ್ರ ಪ್ರವಾಸಿ ಮನೆ ಅಂತ ಹೇಳ್ಬಿಟ್ಟು ಕನ್ನಡದಲ್ಲಿ ಬರೆದಿದ್ರು. ನಾವು ಇಲ್ಲಿ ಹೋಗಿದ್ವಿ, ತುಂಬ ಚೆನ್ನಾಗಿದೆ. ಇದೇ ರಾಜಗೋಪುರ. ಇಲ್ಲಿಂದ ನಾವು ಒಳಗಡೆ ಹೋಗಬೇಕಾಗತ್ತೆ. ದೇವಸ್ಥಾನದ ಹಿನ್ನೆಲೆ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ನನ್ನ ಚಾನಲಲ್ಲಿದೆ. ಇಂಟ್ರೆಸ್ಟ್ ಇದ್ದವರು ನೋಡ್ಬೋದು. ಬನ್ನಿ ಒಳಗಡೆ ಹೋಗೋಣ. ಶ್ರೀರಂಗಂ ಪಟ್ಟಣವು ಕಾವೇರಿ ಮತ್ತು ಕೊಲ್ಲಿಡಂ ನದಿಗಳ ಮಧ್ಯೆ ಸುಂದರವಾಗಿ ನೆಲೆಸಿದೆ. ಶ್ರೀರಂಗಂ ಪಟ್ಟಣದಲ್ಲಿ ಪ್ರಖ್ಯಾತ ಶಿವ ಮತ್ತು ವಿಷ್ಣು ದೇವರುಗಳ ದೇವಾಲಯಗಳಿರುವುದರಿಂದ ಈ ಸ್ಥಳವು ಹಿಂದೂ ಯಾತ್ರಾರ್ಥಿಗಳಲ್ಲಿ ಅತ್ಯಂತ ಹೆಸರುವಾಸಿಯಾಗಿದೆ. ಅಲ್ಲದೆ ಈ ಶ್ರೀರಂಗಂ ಪಟ್ಟಣದಲ್ಲಿಯೇ ವೈಷ್ಣವರು ಅಥವಾ ವಿಷ್ಣು ದೇವರನ್ನು ಪೂಜಿಸುವ ಹೆಚ್ಚಿನ ಸಂಖ್ಯೆಯ ಜನರನ್ನು ಹೊಂದಿದೆ. ಈ ಸ್ಥಳದಲ್ಲಿರುವ ಅತ್ಯಂತ ಪ್ರಸಿದ್ಧ ದೇವಾಲಯಗಳಲ್ಲಿ ಶ್ರೀರಂಗನಾಥ ಸ್ವಾಮಿಯ ದೇವಾಲಯವು ಪ್ರಮುಖವಾಗಿದೆ. ಪ್ರತಿ ವರ್ಷವೂ ವಿಷ್ಣುವಿನ ಆಶೀರ್ವಾದವನ್ನು ಪಡೆಯಲು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭೇಟಿ ನೀಡುತ್ತಾರೆ. ಈ ದೇವಾಲಯವು ಇಡೀ ವಿಶ್ವದಲ್ಲಿಯೇ ಅತ್ಯಂತ ದೊಡ್ಡದಾದ ಹಿಂದೂ ದೇವಾಲಯವಾಗಿದೆ ಎಂದು ನಂಬಲಾಗಿದೆ. ನಾವು ರಾಜಗೋಪುರದಿಂದ ಒಳಗಡೆ ಬಂದರೆ ನಮಗೆ 7 ಗೋಪುರ ನಾವು ದಾಟ್ಕೊಂಡು ಮುಂದೆ ಬರಬೇಕಾಗತ್ತೆ. ರಾಜಗೋಪುರದಿಂದ ನಾವು ನೋಡ್ತಾ ಬಂದರೆ ಅಂಗಡಿಗಳೆಲ್ಲ ಇದೆ. ಅಂದರೆ ಆಗಿನ ಕಾಲದಿಂದನೂ ಇದೆ ಅಂತೆ ಅಂಗಡಿಗಳು. ಇಲ್ಲಿಂದ ಬಂದರೆ ನಮಗೆ ಲೆಫ್ಟ್ ಸೈಡಲ್ಲಿ ನಮಗೆ ಕ್ಲಾಕ್ ರೂಮ್ ಸಿಗುತ್ತೆ, ಚಪ್ಪಲ್ ಸ್ಟ್ಯಾಂಡು ಮತ್ತು ಲಗೇಜ್ ಇಡೋದಕ್ಕೆ. ಅದನ್ನು ನಾವು ಯೂಸ್ ಮಾಡ್ಕೋಬೋದು. ಇಲ್ಲಿಂದ ನಾವು ಒಳಗಡೆ ಹೋದರೆ ಮೈನ್ ಎಂಟ್ರೆನ್ಸು ಇದೇನೆ. ಶ್ರೀರಂಗಂನ ವಿಷ್ಣುವಿನ ಪ್ರಮುಖ 8 ದೇವಾಲಯಗಳಲ್ಲಿ ಪ್ರಥಮ ಸ್ಥಾನ ಹೊಂದಿರುವ ಹೆಗ್ಗಳಿಕೆಯನ್ನು ಹೊಂದಿದೆ. ಈ ಸ್ವಯಂ ವ್ಯಕ್ತವಾದ ದೇವಾಲಯಗಳನ್ನು ಹಿಂದೂ ಪುರಾಣಗಳಲ್ಲಿ ಸ್ವಯಂ ವ್ಯಕ್ತ ಕ್ಷೇತ್ರಗಳೆಂದು ಕರೆಯಲಾಗುತ್ತದೆ. ಶ್ರೀರಂಗಂನಲ್ಲಿರುವ ವಿಷ್ಣುವಿನ ಈ ದೇವಾಲಯವು ಪ್ರಥಮ ಸ್ಥಾನ ಮಾತ್ರವಲ್ಲದೆ ವಿಷ್ಣುವಿಗೆ ಸಮರ್ಪಿತವಾಗಿರುವ ಎಲ್ಲ 108 ದೇವಾಲಯಗಳಲ್ಲಿ ಮುಖ್ಯ ದೇವಾಲಯವೆಂದು ಪರಿಗಣಿಸಲಾಗಿದೆ. ಈ ವಿಷ್ಣು ದೇಗುಲವು ಗಾತ್ರದಲ್ಲಿ ದೊಡ್ಡದಾಗಿದೆ. ಸುಮಾರು 156 ಎಕರೆ ಪ್ರದೇಶದಲ್ಲಿ ನಿರ್ಮಿಸಲಾಗಿದೆ.
ನಾವು ಒಂದೇ ದಿನದಲ್ಲಿ ಆದಿರಂಗ ದೇವಾಲಯ ಶ್ರೀರಂಗಪಟ್ಟಣ, ಮಧ್ಯರಂಗ ದೇವಾಲಯ ಶಿವನ ಸಮುದ್ರ, ಅಂತ್ಯರಂಗ ದೇವಾಲಯ ಶ್ರೀರಂಗಪಟ್ಟಣ ತಮಿಳುನಾಡು, ಈ ಮೂರು ದೇವಸ್ಥಾನ ಒಂದೇ ದಿನದಲ್ಲಿ ನಾವು ದರ್ಶನ ಮಾಡಿದ್ರೆ ಪೂರ್ವ ಪುಣ್ಯ ಫಲ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಾವು ದರ್ಶನಕ್ಕೆ ಕ್ಯೂ ನಿಂತ್ಕೋಬೇಕು ಅಂತ ಹೇಳಿದ್ರೆ ಫ್ರೀ ಕ್ಯೂ ದರ್ಶನ ಬೇರೆ ಇರುತ್ತೆ, ಮತ್ತು ಸ್ಪೆಷಲ್ ಎಂಟ್ರಿ ದರ್ಶನ ಕ್ಯೂ ಬೇರೆ ಇರುತ್ತೆ. ನಮಗೆ ಯಾವ್ದು ಬೇಕೋ ಅದು ಚಾಯ್ಸ್ ಮಾಡ್ಕೊಂಡು ನಾವು ಹೋಗ್ಬೋದು. ನಾವು ಒಳಗಡೆ ಎಂಟ್ರಿ ಆಗಿದ ತಕ್ಷಣ ನಮಗೆ ದೇವರ ದರ್ಶನ ಯಾವ ಟೈಮಿಂಗ್ ಇರುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿ LED ಬೋರ್ಡಲ್ಲಿ ಟೈಮಿಂಗ್ಸ್ ಹಾಕಿರ್ತಾರೆ. ಆ ಟೈಮಲ್ಲಿ ಮಾತ್ರ ನಮಗೆ ದರ್ಶನಕ್ಕೆ ಬಿಡ್ತಾರೆ. ನಾವು ರಂಗನಾಥ ಸ್ವಾಮಿ ದೇವರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದಮೇಲೆ ದೇವಸ್ಥಾನದ ಹಿಂದ್ಗಡೆ ನಮಗೆ ಕೆಳಗಡೆ ಒಂದು ಮಾರ್ಕ್ ಹಾಕಿರ್ತಾರೆ. ಅಂದರೆ ಹಿತ್ತಾಳೆದು ಸ್ಕ್ವೇರ್ ಟೈಪಲ್ಲಿ ಹಾಕಿರ್ತಾರೆ. ಆ ಜಾಗದಲ್ಲಿ ನಾವು ನಿಂತ್ಕೊಂಡು ನೋಡಿದ್ರೆ ನಮಗೆ ಬಂಗಾರದ ಕಳಶ ಕಾಣುತ್ತೆ. ಈ ಥರದ್ದು ಎರಡು ಕಡೆ ಹಾಕಿದ್ದಾರೆ. ಎರಡು ಕಡೆ ನಿಂತ್ಕೊಂಡು ನೋಡಿದ್ರೆ ನಮಗೆ ಬಂಗಾರದ ಕಳಶ ಕಾಣುತ್ತೆ. ನಾವು ದೇವರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದರೆ ರಾಮಾನುಜಾಚಾರ್ಯರ ಸನ್ನಿಧಿ ಮತ್ತು ಚಕ್ರತೀರ್ಥರ ಸನ್ನಿಧಿ ಇದೆ. ಅಲ್ಲಿ ಆರೋ ಮಾರ್ಕಲ್ಲಿ ನಮಗೆ ತೋರಿಸಿರ್ತಾರೆ ಯಾವ ಕಡೆ ಹೋಗ್ಬೇಕಂತ ಹೇಳ್ಬಿಟ್ಟು. ರಾಮಾನುಜಾಚಾರ್ಯರ ದರ್ಶನ ಆದಮೇಲೆ ನಾವು ಮುಂದೆ ಹೋದರೆ 1000 ಪಿಲ್ಲರ್ಸ್ ಮಂಟಪ ಬರುತ್ತೆ. ಅಲ್ಲಿ 1000 ಕಂಬಗಳು ಒಂದೇ ಸ್ಥಳದಲ್ಲಿ ಇದೆ. ಅದನ್ನು ಕೂಡ ನಾವು ನೋಡ್ಬೋದು. ಅಲ್ಲೇ ಪಕ್ಕದಲ್ಲೇ ನಮಗೆ ವೈಟು ಪೇಂಟ್ ಹೊಡೆದಿರೋ ಅಂಥದ್ದು ಗೋಪುರ ಕಾಣುತ್ತೆ. ಆ ಗೋಪುರಕ್ಕೆ ಒಂದು ಕತೆ ಇದೆ. ನಾನು ಆಲ್ರೆಡಿ ಅಪ್ಲೋಡ್ ಮಾಡಿರುವಂಥ ವೀಡಿಯೋದಲ್ಲಿ ಆ ಗೋಪುರದ ಬಗ್ಗೆ ಹೇಳಿದ್ದೀನಿ. ನಾವು ರಾಮಾನುಜಾಚಾರ್ಯರ ಸನ್ನಿಧಿ ಹೋಗಿ ರಿಟರ್ನ್ ಬರುವಾಗ ನಮಗೆ ಈ ಜಾಗ ಕಾಣುತ್ತೆ. ಈ ಫೋಟೋ ತೆಗೆಯೋದಕ್ಕೆ, ಸೆಲ್ಫಿ ತಗೊಳ್ಳೋದಕ್ಕೆ ತುಂಬ ಚೆನ್ನಾಗಿದೆ.
ಶ್ರೀ ರಂಗನಾಥ ದೇವರ ದರ್ಶನ ಮಾಡಿಕೊಂಡು ಅಲ್ಲಿರುವಂಥ ಎಲ್ಲ ಪ್ಲೇಸಸ್ ನೋಡಿಕೊಂಡು ನಾವು ಹೊರಗಡೆ ಬಂದರೆ ನಮಗೆ ಬಸ್ಗಳು ಸಿಗುತ್ತೆ. ಅಲ್ಲಿಂದ 1-1.5 ಕಿಲೋಮೀಟ್ರ್ ಆಗುತ್ತೆ ಜಂಬುಕೇಶ್ವರ ದೇವಸ್ಥಾನ. ಕೋಯಿಲ್ ಸ್ಟಾಪ್ ಅಂತ ಹೇಳಿದರೆ ಸ್ಟಾಪ್ ಕೊಡ್ತಾರೆ, ಇಲ್ಲಾಂದರೆ ಜಂಬುಕೇಶ್ವರ ಟೆಂಪಲ್ ಅಂತ ಹೇಳಿದ್ರೂ ಸ್ಟಾಪ್ ಕೊಡ್ತಾರೆ. ಆ ಸ್ಟಾಪಿಂದ ನಾವು ಆ ಸ್ಟಾಪಲ್ಲಿ ಇಳ್ಕೊಂಡು, ಈ ಬಸ್ ಕಾಣಿಸ್ತಾ ಇದೆಯಲ್ಲ, ಈ ಸ್ಟಾಪಲ್ಲಿ ಇಳ್ಕೊಂಡು ನಾವು ಹಿಂದ್ಗಡೆ ರೈಟ್ಗೆ ಹೋಗಬೇಕಾಗತ್ತೆ. ಅಲ್ಲಿ ಹೋದರೆ ನಮಗೆ ಗೋಪುರ ಕಾಣುತ್ತೆ, ಅದೇ ಜಂಬುಕೇಶ್ವರ ದೇವಸ್ಥಾನ. ತಿರುಚಾನಪಳ್ಳಿಯಲ್ಲಿರುವ ಜಂಬುಕೇಶ್ವರ ದೇವಾಲಯವು ತಮಿಳುನಾಡಿನಲ್ಲಿರುವ ಅತ್ಯಂತ ಪ್ರಸಿದ್ಧ ಶಿವ ದೇವಾಲಯವಾಗಿದೆ. ಈ ಮಂದಿರವು ಸುಮಾರು 1800 ವರ್ಷಗಳ ಹಳೆಯ ದೇವಸ್ಥಾನವಾಗಿದೆ. ಚೋಳ ರಾಜ ವಂಶದವರು ಈ ಮಂದಿರವನ್ನು ನಿರ್ಮಾಣ ಮಾಡಿದ್ದು, ಇದು ಶ್ರೀರಂಗನಾಥ ಸ್ವಾಮಿ ಮಂದಿರವಿರುವ ಶ್ರೀರಂಗ ದ್ವೀಪದಲ್ಲಿದೆ. 5 ಶಿವ ದೇವಾಲಯಗಳಲ್ಲಿ ಒಂದಾಗಿದೆ. ಈ 5 ಶಿವ ದೇವಾಲಯಗಳು 5 ತತ್ವವನ್ನು ಹೊಂದಿವೆ. ಅದರಲ್ಲಿ ಜಂಬುಕೇಶ್ವರ ನೀರನ್ನು ಪ್ರತಿನಿಧಿಸುತ್ತದೆ. ಇಲ್ಲಿ ಅಂತರ್ಗತವಾಗಿ ನೀರಿನ ಝರಿ ಇದೆ, ಹಾಗಾಗಿ ಇಲ್ಲಿ ನೀರಿನ ಕೊರತೆ ಇರುವುದಿಲ್ಲ. ನಮ್ಮ ಸನಾತನ ಹಿಂದೂ ಪುರಾಣಗಳ ಪ್ರಕಾರ ಪಂಚಭೂತಗಳಾದಂಥ ವಾಯು, ಜಲ, ಬೆಂಕಿ, ಭೂಮಿ ಹಾಗೂ ಆಕಾಶ ಪ್ರತೀಕವಾಗಿ ಶಿವ ಪರಮಾತ್ಮರು ಈ ಭೂಮಂಡಲದಲ್ಲಿ 5 ಕ್ಷೇತ್ರದಲ್ಲಿ ನೆಲೆಸಿದ್ದಾರೆ. ಈ 5 ಕ್ಷೇತ್ರಗಳನ್ನು ಪಂಚಭೂತಗಳ ಕ್ಷೇತ್ರ ಎಂದು ಕರೆಯಲಾಗುತ್ತದೆ. ಈ ದೇವಸ್ಥಾನದಲ್ಲಿ ಪ್ರತಿದಿನ 12 ಗಂಟೆ ಸಮಯದಲ್ಲಿ ಗೋಪೂಜೆ ನಡೆಯುತ್ತೆ. ಅದು ಕೂಡ ನಾವು ನೋಡ್ಬೋದು ಆ ಟೈಮ್ 12 ಗಂಟೆ ಸಮಯದಲ್ಲಿ ಹೋದರೆ. ಈ ದೇವಸ್ಥಾನದ ಹಿನ್ನೆಲೆ ಬಗ್ಗೆ ನಾನು ಆಲ್ರೆಡಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ನನ್ನ ಚಾನಲಲ್ಲಿದೆ. ಮತ್ತು ಲಿಂಕು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇಂಟ್ರೆಸ್ಟ್ ಇದ್ದವರು ನೋಡ್ಬೋದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಲು ಮರೆಯದಿರಿ.